ಹೇಳ್ತಾ, ಮುದಕವಿಯ ಜಾಗೃತ ವೀರಭದ್ರೇಶ್ವರ ದೇವಸ್ಥಾನದ 25ನೇ ವರ್ಷದ ರಜತ ಮಹೋತ್ಸವ ಜಾತ್ರಾ ಮಹೋತ್ಸವದ ಅಂಗವಾಗಿ ಒಂದು ಶ್ರೀಶೈಲ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ ಕಾರ್ಯಕ್ರಮವಿದ್ದು, ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ರಾಮದುರ್ಗ ತಾಲೂಕಿನ ಜನತೆ ಭಾಗವಹಿಸಿ ನಮ್ಮ ಜಾತ್ರಾ ಮಹೋತ್ಸವಕ್ಕೆ ಶೋಭೆ ತರಲು ತಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ಎಲ್ಲರಿಗೂ ಒಂದು ಆಹ್ವಾನವನ್ನು ನೀಡಲು ನಾನು ತಮ್ಮಲ್ಲಿ ಮತ್ತೊಮ್ಮೆ ಕೋರಿಕೊಳ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದ ವಿಶೇಷತೆಯಾಗಿ ಜನಪ್ರಿಯ ಮುಖ್ಯ ಸಚೇತಕರು, ಶಾಸಕರು ಕೂಡ ಭಾಗವಹಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ವೀರಾಪುರದ ಸಾಗರ ತಾಲೂಕು ವೀರಾಪುರ ಹಿರೇಮಠದ ಮರುಳಸಿದ್ಧ ಶಿವಾಚಾರ್ಯರು ಕೂಡ ಭಾಗವಹಿಸ್ತಾ ಇದ್ದಾರೆ. ರಾಮದುರ್ಗ ತಾಲೂಕಿನಲ್ಲಿ ಇರ್ತಕ್ಕಂತಹ ಎಲ್ಲ ಹರಗುರು ಚರಮೂರ್ತಿಗಳಿಗೂ ಭಿನ್ನ ಇಟ್ಟು ಬಂದಿದೆ. ಎಷ್ಟು ಜನ ರಾಮದುರ್ಗ ತಾಲೂಕಿನಲ್ಲಿ ಒಂದು ಶಿವಾಚಾರ್ಯರು, ಮಹಾಸ್ವಾಮಿಗಳು ಎಲ್ಲರಿಗೂ ಭಿನ್ನ ಇಟ್ಟಿವಿ. ಅವರಿಗೂ ಕೂಡ ಭಾಗವಹಿಸಕ್ಕೆ ಆಹ್ವಾನ ಕೊಟ್ಟಿವಿ. ಅದಕ್ಕೆ ತಮ್ಮ ಸಹಕಾರನೂ ಬೇಕು. ದಯಮಾಡಿ ನಮ್ಮ ಜಾತ್ರಾ ಮಹೋತ್ಸವಕ್ಕೆ ತಾವು ಬರ್ರಿ. ನಮ್ಮ ಮುದಕವಿ ವೀರಭದ್ರೇಶ್ವರ ಜಾತ್ರೆ 25ನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮಕ್ಕೆ ಒಂದು ಹೆಚ್ಚಿನ ಪ್ರಾಧಾನ್ಯತೆ ನೀಡಿ ತಾವು ಹೆಚ್ಚು ಜನರು ಭಾಗವಹಿಸುವಂತೆ ಮಾಡಿರಿ. ಶ್ರೀಗಳ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತೇಳಿ ಒಂದು ಆಶಾಭಾವನೆಯಿಂದ ನಮ್ಮ ಜಾತ್ರಾ ಮಹೋತ್ಸವದ ಒಂದು ಮೊದಲಿಗೆ ಮೂಡಪ್ಪ ಮಾಮ ಬರೀತಿದ್ರು ಒಂದು ಇಂಗ್ಲಿಗೆ ಹೆಚ್ಚಿ ಆ ವೀರಭದ್ರೇಶ್ವರದ ಫಸ್ಟ್ 1ನೇ ವರ್ಷ 2ನೇ ವರ್ಷ ಆ ಇಂಗ್ಲಿಗೆ ರಾಜೇಂದ್ರ ಅವರು ಹೋದ್ಮೇಲೆ ಅದು ಒಂದು ಸ್ವಲ್ಪ ಈಗ ಅದು ಲೇಖನ ಕಡಿಮೆ ಆಯಿತು. ಒಂದೇ ಆ ಥರ ಚೆನ್ನಪ್ಪನೂ ಬರೆದಿದ್ದ, ಆಮೇಲೆ ಅದಾಗಿಲ್ಲ. ಅದಕ್ಕೆ ತಾವು ಅದನ್ನು ವೀರಭದ್ರೇಶ್ವರದ ನಾಳೆ ಅದರದ್ದು ಒಂದು ಐತಿಹಾಸಿಕ ಹಿನ್ನೆಲೆ ಅಂತಂದ್ರೆ ಕೋಟೆ ಗೋಡೆ ಒಳಗಡೆ ಇದ್ದಿದ್ದು, ಆಮೇಲೆ ಪೂರ್ತಿ ವೀರಭದ್ರರ ಮೂರ್ತಿ ಹಸಿರು ಕಲ್ಲಿನಿಂದ ಕೂಡಿದೆ ಸರ್, ಪಚ್ಚೆ ಕಲ್ಲು ಅಂದ್ರೆ ಗುಜರಾತ್ ಸೈಡ್ ಸಿಗತ್ತೆ ಗ್ರಾನೈಟ್, ಅದು ಆ ಪಚ್ಚೆ ಕಲ್ಲಿನಿಂದ ಕೂಡೈತಿ. ಏಕಶಿಲೆ ಇದ್ರೊಳಗೆ ಹೆಂಗೈತೆ ಅಂದ್ರೆ ಒಂದು ಕಡೆ ಓಲೆ, ಒಂದು ಕಡೆ ರುದ್ರಾಕ್ಷಿ, ಒಬ್ಬನೊಳಗೆ ಭದ್ರಕಾಳಿ ಮತ್ತು ವೀರಭದ್ರ ಎರಡೂ ಅವತಾರ ಒಂದೇ ಕಲ್ಲಿನೊಳಗೆ ಇದ್ದಂಥ ದೇವಸ್ಥಾನ. ಮುಂದೆ ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ದೇವಸ್ಥಾನ ಅಪರೂಪ. ಎಲ್ಲ ಶ್ರೀ ವೀರಭದ್ರೇಶ್ವರ ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮುದಕವಿಯ ಶ್ರೀ ಜಾಗೃತ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ವಿಜೃಂಭಣೆಯಿಂದ ದಿನಾಂಕ 23ರಿಂದ 28, 29ರವರೆಗೆ ಈ ತಿಂಗಳಾದ್ಯಂತ ಕಾರ್ಯಕ್ರಮಗಳಿದ್ದು, ನಾಳಿನ ದಿವಸ ಇವತ್ತು ಗ್ರಾಮ ದೇವತೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಸುಮಂಗಲರಿಂದ ಕುಂಭವನ್ನು ತರ್ತಕ್ಕಂತಹ ಕಾರ್ಯಕ್ರಮ ಹಾಗೂ ನಾಡಿದ್ದು ಶ್ರೀ 28ನೇ ತಾರೀಕು ಶ್ರೀ ಮದ್ಗಿರಿರಾಜ ಸೂರ್ಯಸಿಂಹಾಸನಾಧೀಶ್ವರ ಶ್ರೀಶೈಲ ಜಗದ್ಗುರುಗಳ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಕಾರ್ಯಕ್ರಮ, ಮುದಕವಿ ಗ್ರಾಮದಲ್ಲಿ ಅಡ್ಡಪಲ್ಲಕ್ಕಿ ಮಹೋತ್ಸವ ಕಾರ್ಯಕ್ರಮವಿದ್ದು, ಅನಂತರ ಸಾಮೂಹಿಕ ವಿವಾಹ, ಅನಂತರ ಮಹಾಪ್ರಸಾದ ಕಾರ್ಯಕ್ರಮ, ಹಾಗೆಯೇ ಸಂಜೆ 5 ಗಂಟೆಗೆ ಮಹಾರಥೋತ್ಸವ ಕಾರ್ಯಕ್ರಮವೂ ಈ ದಿನಾಂಕ 28ರಂದು ಮುದಕವಿ ಗ್ರಾಮದಲ್ಲಿ ಜರುಗಲಿದೆ. ಹಾಗೆ ಅಂದು ಮರುದಿನ ಅಂದರೆ 29ನೇ ತಾರೀಕಿಗೆ ಒಂದು ಹಾಸ್ಯಭರಿತ ನಾಟಕವನ್ನು ಚಿಕ್ಕಾಲ್ಗುಂಡಿ ವಿಠ್ಠಲ ಚಿಕ್ಕಾಲ್ಗುಂಡಿಯವರ ಒಂದು ನಾಟಕವನ್ನು ಗ್ರಾಮದ ಎಲ್ಲ ಯುವಶಕ್ತಿ ಯುವಕರು ಕೂಡಿಕೊಂಡು ಕರಿಮಣಿ ಮಾಲೀಕ ನೀನಲ್ಲ ಎಂಬ ಒಂದು ಸಾಮಾಜಿಕ ಹಾಸ್ಯಭರಿತ ನಾಟಕವನ್ನು ಗ್ರಾಮದಲ್ಲಿ ದಿನಾಂಕ 29ನೇ ತಾರೀಕಿನಂದು ಆ ನಾಟಕ ಪ್ರದರ್ಶನಗೊಳ್ಳಲಿದೆ. ಹಾಗೆ ಶ್ರೀ ಜಾಗೃತ ವೀರಭದ್ರೇಶ್ವರ ದೇವಸ್ಥಾನದ ಈ ಕಾರ್ಯಕ್ರಮದಲ್ಲಿ ರಾಮದುರ್ಗ ತಾಲೂಕಿನ ಎಲ್ಲ ಹರಗುರು ಚರಮೂರ್ತಿಗಳು ಹಾಗೂ ಸುತ್ತಮುತ್ತಲಿನ ಎಲ್ಲ ಒಂದು ಹರಗುರುವಿನ ಆಶೀರ್ವಾದ ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ದಯಮಾಡಿ ತಾಲೂಕಿನ ಎಲ್ಲ ವೀರಭದ್ರೇಶ್ವರನ ಭಕ್ತಾದಿಗಳು ಶ್ರೀಗಳ ಕೃಪೆಗೆ ಜಾತ್ರೆಗೆ ಬಂದು ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕೆಂದು ನಾವು ವೀರಭದ್ರೇಶ್ವರ ಜಾತ್ರಾ ಸೇವಾ ಸಮಿತಿಯವರು ಈ ಮೂಲಕ ತಮ್ಮೆಲ್ಲರಲ್ಲಿ ಕೋರಿಕೊಳ್ತಾ ಇದ್ದೀವಿ. ಧನ್ಯವಾದಗಳು.
29ನೇ ತಾರೀಕು 28ನೇ ತಾರೀಕಿನ ದಿವಸ ನಮ್ಮ ಶ್ರೀಶೈಲ ಜಗದ್ಗುರುಗಳ ಅಡ್ಡಪಲ್ಲಿಕೆ ಉತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಪತ್ರಿಕಾ ಬಳಗದವರು ಹಾಗೂ ನಮ್ಮ ಎಲ್ಲ TV ವಾಹಿನಿಯವರು ಎಲ್ಲರಿಗೂ ಬಂದು ನಮ್ಮ ಈ ಮಾಧ್ಯಮ ಮೂಲಕ ಎಲ್ಲ ಸುದ್ದಿ ಪ್ರಸಾರ ಮಾಡ್ತಿರಲ್ಲ, ನಮಗೆ ಅವ್ರಿಗೆ ಎಲ್ಲ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಮೊದಲು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂತಂದ್ರೆ ಜಾಹೀರಾತುಗಳು ಎಲ್ಲಿಯೂ ಸರಿಯಾಗಿ ಅನಿಸಿಲ್ಲ. ನಿಮ್ಮ ಮುಖಾಂತರ ನಮ್ಮ ಎಲ್ಲ ಸುದ್ದಿವಾಹಿನಿಯನ್ನು ಮಾಡುತ್ತಾ ಮತ್ತು ನಮ್ಮ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಎಲ್ಲ ಶ್ರೀಶೈಲ ಜಗದ್ಗುರು ಹಾಗೂ ಎಲ್ಲ ತಾಲೂಕಿನ ಸಮಸ್ತ ಶಿವಾಚಾರ್ಯಗಳು ಆಗಮಿಸಿರುತ್ತಾರೆ. ಅದು ಎಲ್ಲ ಭಕ್ತಾದಿಗಳು ಬಂದು ಆಶೀರ್ವಾದ ತೆಗೆದುಕೊಳ್ಳಬೇಕಾಗಿ ತಮ್ಮಲ್ಲಿ ತಮ್ಮ ವಾಹಿನಿಯ ಮುಖಾಂತರ ಕೇಳಿಕೊಳ್ತಾ ಇದ್ದೇನೆ.
ಮಧ್ಯಾಹ್ನ ಹೇಳಿನ 5 ಗಂಟೆ 5 ಗಂಟೆ.
ಸ್ಟಾರ್ಟ್ ಮಾಡಿ. ದಿನಾಂಕ 28ನೇ ತಾರೀಕು ದಿನದಂದು ಮುದಕವಿಯ ವೀರಭದ್ರೇಶ್ವರ ಒಂದು ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ ಕಾರ್ಯಕ್ರಮಕ್ಕೆ ಶ್ರೀಶೈಲ ಜಗದ್ಗುರುಗಳು ವಿಶೇಷವಾಗಿ ಬರ್ತಿರೋದು ಒಂದು ಮುದಕವಿ ಗ್ರಾಮದ ಒಂದು ಎಲ್ಲರಿಗೂ ಒಂದು ವಿಶೇಷ ಸಂತೋಷದ ವಿಷಯ. ಆ ಗುರುಗಳ ಒಂದು ಆಶೀರ್ವಾದ ಪಡೀಲಿಕ್ಕೆ ಎಲ್ಲ ತಾಲೂಕಿನ ಭಕ್ತಾದಿಗಳು ಬರಬೇಕು. ಈ ಒಂದು ಮಾಹಿತಿ ಈ ಪ್ರಿಂಟ್ ಮೀಡಿಯಾ ಆಗಲಿ ಮತ್ತು ನಮ್ಮ ವಿಡಿಯೋ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ಮುಟ್ಟಬೇಕು. ಎಲ್ಲ ಭಕ್ತಾದಿಗಳು ಆ ಗುರುಗಳ ಒಂದು ದರ್ಶನವನ್ನು ಪಡ್ಕೋಬೇಕು. ಅದೇ ರೀತಿ ಆ ಜಾತ್ರೆಯಲ್ಲಿ ಪಾಲ್ಗೊಂಡು ಜಾತ್ರೆಯನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ನಮಸ್ಕಾರ.
ಈ ಒಂದು ಡಿಜಿಟಲ್ ಮಾಧ್ಯಮದ ಮಿತ್ರರು ತಾವು ಕೂಡ ಆಗಮಿಸಬೇಕು ಹಾಗೂ ಈ ಬಗ್ಗೆ ತಾಲೂಕಿನಾದ್ಯಂತ ಈ ಒಂದು ಕಾರ್ಯಕ್ರಮದ ಕುರಿತು, ಶ್ರೀಶೈಲ ಜಗದ್ಗುರುಗಳ ಕಾರ್ಯಕ್ರಮದ ಕುರಿತು ಪ್ರಸ್ತುತಪಡಿಸಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳಿಕೊಂಡು, ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಮ್ಮ ಸಹಕಾರ ಅಗತ್ಯ ಅಂತ ತಮ್ಮಲ್ಲಿ ವಿನಂತಿಸಿಕೊಂಡು ನಾವು ಈ ಒಂದು
ಅಧ್ಯಕ್ಷರದೊಂದು ಹೆಸರು, ಅಧ್ಯಕ್ಷರದೊಂದು ಹೆಸರು.
ಈ ನಮ್ಮ ಈ ರಾಮದುರ್ಗ ತಾಲೂಕು ಪ್ರೆಸ್ ಕ್ಲಬ್ನ ರವಿ ಸದಾಶಿವನವರು ತಮ್ಮ ತಂಡವನ್ನು ಕರ್ಕೊಂಡು ನಮಗೆ ದಯಮಾಡಿ ಅವತ್ತು ತಾವು ಸಂಪೂರ್ಣ ಸಹಕಾರ ನೀಡಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತಾ ಇದ್ದೀವಿ.